Goragalu polisher. ಈ ಒಂದು ಗೊರಗಲು ಪಾಲಿಷರ್ ಹಸಿ ಗೋಟುಗಳನ್ನು, ಮೇಲಿರುವಂತಹ ಹಸಿ ಗೋಟುಗಳ ಸಿಪ್ಪೆಯನ್ನು ತೆಗೆಯಲು ಬಳಸಲಾಗುತ್ತೆ. ಈ ಗೊರಗಲು ಪಾಲಿಷರ್ ನಿಮಗೆ ಹದಿನೆಂಟು ಇಂಚು ಹಾಗೂ ಇಪ್ಪತ್ನಾಲ್ಕು ಇಂಚು ಎರಡು ಮಾಡಲಲ್ಲಿ ಸಿಗುತ್ತೆ. ಸ್ಟೋನ್ ಟೈಪ್ ಮಾಡಲಲ್ಲಿ ಈ ಒಂದು ಗೊರಗಲು ಪಾಲಿಷರ್ ಸಿಗುತ್ತೆ. ಈ ಒಂದು ಹೊಸ ನ್ಯೂ ಮಾಡಲ್ ಆಗಿರುವಂತಹ ಈ ಗೊರಗಲು ಪಾಲಿಷರ್ ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹಾಗೂ ರೀಸೇಲ್ ಪರ್ಪಸ್ಗೆ ಬೇಕಾದಲ್ಲಿ ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಡಿಕೆ ಸುಲಿಯೋ ಮಿಷಿನ್ ಆಗಿರ್ಬೋದು, ಗೊರಗಲು ಪಾಲಿಷರ್ ಆಗಿರ್ಬೋದು ಮತ್ತು ಇನ್ನು ಇತರೆ ಅನೇಕ ಕೃಷಿ ಉಪಕರಣಗಳು ಬೇಕಾದಲ್ಲಿ ನೀವು ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಹಾಗೂ ಕಾಲ್ ಮಾಡಿದ್ರೂ ನಾವು ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಧನ್ಯವಾದಗಳು.